ಆಡಳಿತ ಸೌಧಕ್ಕೆ ಭೂಮಿಪುತ್ರ ಚಂದನ್ಗೌಡ ದಿಢೀರ್ ಭೇಟಿ. ರೈತರ ಸಮಸ್ಯೆ ಕುರಿತು ತಹಶೀಲ್ದಾರ್ ಶ್ರೀನಿವಾಸ್ಗೆ ಮನವರಿಕೆ. ಎಸ್, ಹೇಳಿ ಕೇಳಿ ಹೆಚ್ಡಿ ಕೋಟೆ ಹಳ್ಳಿಗಳಿಂದ ಕೂಡಿರುವ ತಾಲೂಕು. 90% ರೈತರೇ ಇರುವ ಪ್ರದೇಶ. ಹೀಗಾಗಿ ಇಲ್ಲಿನ ಜನರಿಗೆ ಆರ್ಟಿಸಿ ಅಥವಾ ಪಹಣಿ ಎಂದ್ರೇನು, ಹಕ್ಕುಪತ್ರ ಎಂದ್ರೇನು, ಮನೆ ಮನೆಗೆ ಪೋಡಿ ಎಂದರೇನು, ದರ್ಖಾಸ್ತು ಜಮೀನು ಎಂದ್ರೇನು ಸೇರಿದಂತೆ ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳ ಬಗ್ಗೆ ಸಾಮಾನ್ಯ ಜನರಿಗೆ ಅರಿವು ಇಲ್ಲ. 50 ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಬರ್ತಿರುವ ಜಮೀನಿಗೆ ಮಾಲೀಕತ್ವ ಹೇಗೆ ಪಡೆಯಬೇಕು ಎಂಬುದರ ಬಗ್ಗೆ ಕಾನೂನಿನ ಅರಿವು ಇಲ್ಲ. ಹೀಗಾಗಿ ಸಾಗುವಳಿ ಪತ್ರ ಸೇರಿದಂತೆ ಜಮೀನು ನಿವೇಶನ ಸಂಬಂಧಿತ ದಾಖಲೆಗಳಿಗಾಗಿ ದಿನನಿತ್ಯ ಆಡಳಿತ ಸೌಧಕ್ಕೆ ಅಲೆಯುತ್ತಾರೆ. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ರೈತರ ಕೆಲಸಗಳು ಆಗುತ್ತಿಲ್ಲ. ಈ ಸಂಬಂಧ ತಾಲೂಕಿನ ರೈತರಿಂದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ಅವರಿಗೆ ದೂರುಗಳು ಬಂದ ಹಿನ್ನೆಲೆ ಹೆಚ್ಡಿಕೋಟೆ ತಾಲೂಕು ಆಡಳಿತ ಸೌಧಕ್ಕೆ ದಿಢೀರ್ ಭೇಟಿ ನೀಡಿದ್ರು. ತಹಶೀಲ್ದಾರ್ ಶ್ರೀನಿವಾಸ್ ಅವರ ಜೊತೆ ಸುದೀರ್ಘ ಚರ್ಚೆ ನಡೆಸಿದ್ರು. ಒಂದು ದಾಖಲೆ ಪಡೆಯಲು ರೈತರು ಪಡುವ ಸಂಕಷ್ಟಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಖಾಸಗಿ ಒಡೆತನದ ಕಟ್ಟಡದಲ್ಲಿ ಸಾರ್ವಜನಿಕರ ದಾಖಲೆಗಳು ಎಷ್ಟು ಸೇಫ್? ಹೆಚ್ಡಿ ಕೋಟೆ ತಹಶೀಲ್ದಾರ್ ಶ್ರೀನಿವಾಸ್ಗೆ ರೈತ ಕಲ್ಯಾಣ ಸಂಘ ಪ್ರಶ್ನೆ. ಸರ್ಕಾರಿ ಜಾಗಕ್ಕೆ ಸಬ್ ರಿಜಿಸ್ಟರ್ ಕಚೇರಿ ಸ್ಥಳಾಂತರಕ್ಕೆ ಚಂದನ್ ಗೌಡ ಆಗ್ರಹ. ಎಸ್, ತಹಶೀಲ್ದಾರ್ ಮುಂದೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಚಂದನ್ ಗೌಡ ಅವರು ತಹಶೀಲ್ದಾರ್ ಮುಂದಿಟ್ಟ ಮೊದಲ ಪ್ರಶ್ನೆ, ಖಾಸಗಿ ಮಾಲೀಕನ ಒಡೆತನದಲ್ಲಿರುವ ಕಟ್ಟಡದಲ್ಲಿ ಉಪನೋಂದಣಾಧಿಕಾರಿ ಕಚೇರಿ ಇದೆ. ಆಸ್ತಿ ನೋಂದಣಿ, ಮದುವೆ ನೋಂದಣಿ, ದಸ್ತಾವೇಜುಗಳ ನೋಂದಣಿಗೆ ಸಂಬಂಧಿಸಿದ ದಾಖಲೆಗಳು ಅದೇ ಕಟ್ಟಡದಲ್ಲಿ ಇರುತ್ತವೆ. ಹೀಗಿರುವಾಗ ಖಾಸಗಿ ಕಟ್ಟಡದಲ್ಲಿ ಸಾರ್ವಜನಿಕರ ದಾಖಲೆಗಳು ಎಷ್ಟು ಸೇಫ್ ಎಂದು ಪ್ರಶ್ನಿಸಿದ್ರು. ದಯವಿಟ್ಟು ಸರ್ಕಾರಿ ಜಾಗದಲ್ಲಿ ಹೊಸ ಕಟ್ಟಡ ಅಥವಾ ಖಾಲಿ ಇರುವ ಸರ್ಕಾರಿ ಕಟ್ಟಡಗಳಿಗೆ ಉಪ ನೋಂದಣಾಧಿಕಾರಿ ಕಚೇರಿ ಸ್ಥಳಾಂತರಿಸಿ ಗೌಪ್ಯತೆ ಕಾಪಾಡಿಕೊಳ್ಬೇಕೆಂದು ಮನವಿ ಮಾಡಿದ್ರು.
ಸರ್, ಈಗ ಏನಾಗುತ್ತೆ ಅಂದರೆ 1908 ರಿಜಿಸ್ಟ್ರೇಷನ್ ಆಕ್ಟ್ ಪ್ರಕಾರ ಈ ಸಾರ್ವಜನಿಕ ದಾಖಲೆಗಳು ಬಹಳ ಅತ್ಯಮೂಲ್ಯವಾದದ್ದು. ಈ ದಾಖಲೆಗಳನ್ನ ಕಳ್ಕೊಂಡು ಇವಾಗ ಏನಾಗ್ತಿದೆ ತಮಗೆ ಗೊತ್ತಿದೆ. ದಿನನಿತ್ಯ ನಮ್ಮ ಅನ್ನದಾತರ ಪರಿಸ್ಥಿತಿ ಶೋಚನೀಯವಾಗಿದೆ. ಅದು ಯಾವುದೋ ಜಸ್ಟ್ ಒಂದು RTCಯನ್ನು 3 ಅಕ್ಷರದ RTCಗೋಸ್ಕರ 30 ದಿನ ಆದರೂ ಅಲ್ಲಾಡ್ತಿದ್ದಾರೆ. ಮಾನ್ಯ ಸಚಿವರು ಇದ್ರ ಬಗ್ಗೆ ಬಹಳ ಸೂಕ್ಷ್ಮತೆಯನ್ನು ಗಮನಿಸಿ ಎಲ್ಲನೂ ಕೂಡ ಡಿಜಿಟಲೈಸ್ ಮಾಡಬೇಕು ಅಂತ ಹೊರಟಿದ್ದಾರೆ. ಸಿಂಗಲ್ ಟಚ್ಚಲ್ಲಿ ಅವ್ರಿಗೆ ಏನು ಬೇಕು ಅದೆಲ್ಲ ಸಿಗಬೇಕು ಅಂತ. ಈ ನಿಟ್ಟಿನಲ್ಲಿ ತಾವು ಅಮೂಲ್ಯವಾದ ದಾಖಲೆಗಳು ತಾವು ರೆಫರ್ ಮಾಡ್ತೀರಿ, ಎಲ್ಲಿಗೆ? ರಿಜಿಸ್ಟರ್ ಆಫೀಸ್ಗೆ ರೆಫರ್ ಮಾಡ್ತೀರಿ. ಈ ವಿಚಾರವಾಗಿ ಆ ರೆಕಾರ್ಡ್ಗಳ ಭದ್ರತೆ ಹಿತದೃಷ್ಟಿಯಿಂದನಾದರೂ ಕೂಡಲೇ ಸೂಕ್ತವಾದಂಥ ಒಂದು ಜಾಗವನ್ನು, ಯಾಕೆಂದರೆ ನಮ್ಮ ಸರ್ವೆ ಪ್ರಕಾರ ನಾಡಿನಲ್ಲಿ ಜಾಗಕ್ಕೆ ಏನು ಕೊರತೆ ಇಲ್ಲ ಎಂಬ ಒಂದು ವಿಚಾರ ನಮ್ಮ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ.
ಕಂದಾಯ ಗ್ರಾಮಗಳಿಗೆ ಒಳಪಟ್ಟಂತೆ ಕಂದಾಯ ಇಲಾಖೆಯ ಅಧಿಸೂಚನೆ ಅಡಿಯಲ್ಲೇ ಇರ್ತಕ್ಕಂಥ ಜಾಗಗಳು ತುಂಬಾ ಇದೆ. ಯಾಕೆ ಅದನ್ನ ಸದ್ಬಳಕೆ ಮಾಡ್ಕೋಬಾರ್ದು ಅಂತೇಳಿ ಸಾರ್ವಜನಿಕರ ಒಂದು ಅಭಿಪ್ರಾಯದ ಮೇರೆಗೆ ನಾನು ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದೀನಿ.
ಇದಕ್ಕೆ ತಹಶೀಲ್ದಾರ್ ಶ್ರೀನಿವಾಸ್ ಉಪನೋಂದಣಿ ಕಚೇರಿಯಿಂದ ಕಟ್ಟಡ ಅವಶ್ಯಕತೆ ಕುರಿತು ಮನವಿ ಬಂದ್ರೆ ಕಟ್ಟಡ ವ್ಯವಸ್ಥೆ ಮಾಡಲಾಗುವುದು ಅಂತ ಹೇಳಿದರು.
ಅದನ್ನ ನೋಡೋಣ ಸರ್, ಯಾವ ಜಾಗ ಕೇಳ್ತಾರೋ ಆ ಜಾಗ ಅವರಿಗೆ ಸೂಟಬಲ್ ಅಂತ ಅನ್ಸಿದ್ರೆ ಅದನ್ನ ಸರ್ವೇರಿಂದ ಮತ್ತೆ RI ಇಂದ VA ಇಂದ ರಿಪೋರ್ಟ್ಸ್ ತಗೊಂಡು ಮೊನ್ನೆ AC ಅವ್ರ ಮುಖಾಂತರ DC ಅವ್ರಿಗೆ ಕಳಿಸಿ ಅದನ್ನ ಅವ್ರಿಗೆ ಅವರ ಡಿಪಾರ್ಟ್ಮೆಂಟಿಗೆ ಕಳಿಸೋ ವ್ಯವಸ್ಥೆ ಒಂದು ಮಾಡೋಣ ಸರ್.
ಸಾಗುವಳಿ ಪತ್ರ ವಿತರಣೆಯಲ್ಲಿ ಯಾಕೆ ವಿಳಂಬವಾಗುತ್ತಿದೆ? ಇಲ್ಲಿಯವರೆಗೆ ಎಷ್ಟು ಸಾಗುವಳಿ ಚೀಟಿ ವಿತರಣೆ ಮಾಡಲಾಗಿದೆ? ಇದು ತಹಶೀಲ್ದಾರ್ ಮುಂದೆ ರೈತ ಕಲ್ಯಾಣ ಸಂಘ ಮುಂದಿಟ್ಟ ಎರಡನೇ ಪ್ರಶ್ನೆ. ಕಳೆದ 50-60 ವರ್ಷಗಳಿಂದಲೂ ರೈತರು ವ್ಯವಸಾಯ ಮಾಡಿಕೊಂಡು ಬರ್ತಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ಆ ಜಮೀನಿಗೆ ಅವರಿಗೆ ಮಾಲೀಕತ್ವ ಸಿಕ್ಕಿಲ್ಲ, ಅಂದ್ರೆ ಸಾಗುವಳಿ ಪತ್ರ ಸಿಕ್ಕಿಲ್ಲ. ಹೀಗಾಗಿ ಇಲ್ಲಿಯವರೆಗೆ ಎಷ್ಟು ಸಾಗುವಳಿ ಪತ್ರ ವಿತರಿಸಲಾಗಿದೆ, ಯಾಕೆ ವಿಳಂಬ ಮಾಡಲಾಗುತ್ತಿದೆ ಎಂಬ ಪ್ರಶ್ನೆ ಮುಂದಿಟ್ರು. ಇದಕ್ಕೆ ಉತ್ತರಿಸಿದ ತಹಶೀಲ್ದಾರ್ ಶ್ರೀನಿವಾಸ್, ಫಾರಂ ನಂಬರ್ 50ರಡಿ ಸಲ್ಲಿಸಿದ್ದ ಅರ್ಜಿಗಳ ವಿಲೇವಾರಿಯಾಗಿದೆ. ಆದರೆ 53, 57ರಲ್ಲಿ ಕೆಲ ಕಾನೂನು ತೊಡಕುಗಳಿದ್ದು ಅವುಗಳನ್ನ ಶೀಘ್ರದಲ್ಲೇ ಬಗೆಹರಿಸಿ ವಿತರಿಸಲಾಗುವುದು ಅಂತ ಭರವಸೆ ನೀಡಿದರು. ಅಲ್ಲದೆ ಯಾಕೆ ವಿಳಂಬ ಆಗ್ತಿದೆ ಎಂಬುದಕ್ಕೆ ಕಾನೂನು ತೊಡಕು ವಿವರಿಸಿದರು.
ಕೋಟೆ ಮತ್ತು ಸರಗೂರು ಎರಡೂ ತಾಲೂಕುಗಳಿಂದ ರೈತರಿಗೆ ಎಷ್ಟು ವಿತರಣೆ ಮಾಡಿದ್ರು ರೈತರು?
ಅಲ್ಲ, ಸರ್ಗೂರಲ್ಲಿ ಎಷ್ಟು ವಿತರಣೆ?
ಅರ್ಜಿ ಎಷ್ಟು ವಿಲೇವಾರಿ ಆಗಿದೆ?
ಅಲ್ಲ, ವಿಲೇವಾರಿ ಆಗೋದಕ್ಕೆ ಇವಾಗ ನಾವು ಏನೇನು ರೈತರು ನಮಗೆ ಅರ್ಜಿಗಳನ್ನ ಹಾಕಿದ್ರು ಸಾಗುವಳಿ ಚೀಟಿಗೆ ಅಂತ 57, ಮೊದಲು 50 ಬಂತು, ಆಮೇಲೆ 53 ಬಂತು, ಆಮೇಲೆ 57 ಬಂತು.
57. 57, 50.
ಈಗ 50 ಮುಗಿದೋಯ್ತು, 53 ಸ್ವಲ್ಪ ಇದೆ, 57 ಸ್ವಲ್ಪ ಇದೆ. ಏನು ಅವ್ರು 57ರಲ್ಲಿ ಅರ್ಜಿ ಹಾಕಿದ್ರು, ಆ ಅರ್ಜಿಗಳೆಲ್ಲನೂ ಸಹ ನಮ್ಮ ಬಾಟಮ್ ಲೆವೆಲಲ್ಲಿ RI ಮತ್ತು VA ಅವರು ಪರಿಶೀಲನೆ ಮಾಡಿ ಅವ್ರದ್ದು ರೆಕಮೆಂಡೇಶನ್ ಹಾಕಿ ಶಿರಸ್ದಾರಿಗೆ ಕಳಿಸಿದ್ದಾರೆ. ಶಿರಸ್ದಾರಿಂದ ರೆಕಮೆಂಡೇಶನ್ ಆಗಿ ನಮಗೆ ಬಂದಿದೆ. ನಾವು ಇವಾಗ ಅದನ್ನ ರೆಕಮೆಂಡೇಶನ್ ಮಾಡಿ ಕಮಿಟಿಗೆ ಪುಷ್ ಮಾಡಿದ್ದೀವಿ. ಈ ಕಮಿಟಿ ಮೆಂಬರ್ಸು ಮತ್ತು ಮಾನ್ಯ ಶಾಸಕರು ಸಾಹೇಬರು ಅವೆಲ್ಲನೂ ವೆರಿಫಿಕೇಶನ್ ಮಾಡಿ ಮಾಡ್ತಾರೆ. ನಾವೀಗಾಗಲೇ ಸಾಹೇಬರು ಬಂದ ಮೇಲಿಂದನೂ ಕಡಿಮೆ ಅಂದರೆ ಒಂದು 8-9 ಸಭೆಗಳನ್ನ ಮಾಡಿದ್ದೀವಿ. ಅಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂತ ಆಗಿರೋದು, ಈ ಹಿಂದೆ ಏನು ಕಮಿಟಿನಲ್ಲಿ ಮಂಜೂರಾಗಿತ್ತು ಅವರಿಗೆ ಸಾಗುವಳಿಗಳು ವಿತರಣೆ ಮಾಡಿರಲಿಲ್ಲ. MLA ಸಾಹೇಬರು ಬಂದ ಮೇಲೆ ನಾವು ಅವರ ಒಂದು ಗಮನ ತಗೊಬಂದ್ವಿ ಪೂರ್ತಿ ಎಲ್ಲನೂ. ಮತ್ತು ಇನ್ನೊಮ್ಮೆ ಅದನ್ನ ನಮ್ಮ RI VA ಕಡೆಯಿಂದ ರಿಪೋರ್ಟ್ಸ್ ತಗೊಂಡು ಯಾವ್ದ್ಯಾವುದು ಸರಿ ಇದೆ ಅಂದರೆ, ಎಕ್ಸಾಂಪಲ್ ಆಗಿ ಅದು ಅರಣ್ಯಕ್ಕೆ ಬರ್ತದೋ ಇಲ್ವೋ, ಅದು ಮುಖ್ಯವಾಗಿ ಗೋಮಾಳ 53 ಮತ್ತು 50ರಲ್ಲಿ ಮಂಜೂರು ಮಾಡ್ಬೋದು, ಆದರೆ 57ರಲ್ಲಿ ಮಂಜೂರು ಮಾಡೋಕ್ಕೆ ಬರಲ್ಲ. ಕೆಲವೊಂದುಗಳಲ್ಲಿ ಏನಾಗಿದೆ ಅಂತಂದ್ರೆ, ಈ ಮೊದಲು ಬೇರೆಯವ್ರಿಗೆ ಮಂಜೂರಾಗಿದೆ, ಇನ್ನೊಂದ್ಸಲಿ ಮಂಜೂರು ಮಾಡೋಕ್ಕೆ ಅವಕಾಶ ಇಲ್ಲ. ಅಂಥವುಗಳನ್ನು ಯಾವ್ದ್ಯಾವುದು ಸಮಸ್ಯೆ ಇರ್ತಕ್ಕಂಥವನ್ನ ಮಾತ್ರ ನಾವು ಪೆಂಡಿಂಗ್ ಇಟ್ಟು ಹೆಚ್ಚಿನ ವಿಚಾರಣೆಗೆ ಅಂತ ಇಟ್ಕೊಂಡಿದ್ದೇವೆ ಹೊರತು ಬಾಕಿದು ಯಾವ್ಯಾವ್ದು ಪಾಪ ಬಡವರು ನಾನು ನಮ್ಗೆ.
ದರ್ಖಾಸ್ತಿನಲ್ಲಿ ಮಂಜೂರಾಗಿದ್ದ ಜಮೀನಿಗೆ ಪೋಡಿಯಾಗಿದೆಯಾ? ನನ್ನ ಭೂಮಿ ಹೆಸರಿನಲ್ಲಿ ಎಷ್ಟು ಸಾಗುವಳಿ ಪತ್ರ ವಿತರಣೆಯಾಗಿದೆ? ಏನಿದು ನನ್ನ ಭೂಮಿ ಅಭಿಯಾನ? ಇದು ರೈತರಿಗೆ ಎಷ್ಟು ಸಹಕಾರಿ? ಇದು ತಹಶೀಲ್ದಾರ್ಗೆ ಚಂದನ್ ಗೌಡ ಅವರು ಮುಂದಿಟ್ಟ ಮತ್ತೊಂದು ಪ್ರಶ್ನೆ. ಅನೇಕ ರೈತರಿಗೆ ದಶಕಗಳ ಹಿಂದೆ ಮಂಜೂರಾದ ಭೂಮಿಗೆ ಪೋಡಿ ಆಗಿರಲಿಲ್ಲ. ಇದರಿಂದ ರೈತರಿಗೆ ತಮ್ಮ ಭೂಮಿಯ ಮಾಲೀಕತ್ವದ ಸ್ಪಷ್ಟ ದಾಖಲೆಗಳು ಸಿಗುತ್ತಿರಲಿಲ್ಲ. ಸರ್ಕಾರದಿಂದ ಭೂಮಿ ಮಂಜೂರಾಗಿ 50-60 ವರ್ಷ ಕಳೆದರೂ ಪಕ್ಕಾ ದಾಖಲೆ, ಪೋಡಿ ದುರಸ್ತಿಯಾಗದೆ ಫಲಾನುಭವಿಗಳಿಗೆ ತೊಂದರೆಯಾಗಿತ್ತು. ಏಕವ್ಯಕ್ತಿ ಪೋಡಿಯಲ್ಲಿ ಸಾಕಷ್ಟು ಸವಾಲುಗಳಿದ್ದವು. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಲು ರಾಜ್ಯ ಸರ್ಕಾರ ನನ್ನ ಭೂಮಿ ಅಭಿಯಾನ ಆರಂಭಿಸಿತು. ಇದರ ಉದ್ದೇಶ ಜನರ ಅರ್ಜಿಗೆ ಕಾಯದೆ ಸರ್ಕಾರವೇ ರೈತರ ಮನೆ ಬಾಗಿಲಿಗೆ ತೆರಳಿ ಪೋಡಿ ಮಾಡಿಕೊಡಬೇಕು ಅಂತ. ಈ ಹಿಂದೆ ಮಂಜೂರಾಗಿದ್ದ ಜಮೀನಿಗೆ ಪಕ್ಕಾ ದಾಖಲೆಗಳನ್ನ ಅವರ ಕೈಗೆ ಕೊಟ್ಟು ಅವರ ಭೂ ಮಾಲೀಕತ್ವಕ್ಕೆ ಗ್ಯಾರಂಟಿ ನೀಡುವುದು. ಈ ಯೋಜನೆಯಡಿ ಎಷ್ಟು ಸಾಗುವಳಿ ಪತ್ರ ವಿತರಿಸಲಾಗಿದೆ ಎಂಬ ಪ್ರಶ್ನೆಯನ್ನ ಚಂದನ್ ಗೌಡ ಅವರು ಮುಂದಿಟ್ರು.
ಈ ವಿಚಾರವಾಗಿ ಹತ್ತಾರು ವರ್ಷಗಳಿಂದ ಈ ಸಮಸ್ಯೆ ಇದೆ ಸರ್. ಹತ್ತಾರು ವರ್ಷ ಅಂತ ನಾನು ಮೇಲ್ನೋಟಕ್ಕೆ ಹೇಳ್ಬೋದು. ಬಹುಶಃ ಈ ತಾಲೂಕು ರಚನೆ ಆದಾಗಿಂದನೂ ಕೂಡ ಈ ದರಖಾಸ್ತು ವಿಚಾರವಾಗಿ ಬಹಳ ಸಮಸ್ಯೆ ಇಲ್ಲಿ ತಾಂಡವಾಡ್ತಿದೆ. ಈ ವಿಚಾರವಾಗಿ ಒಂದು ಬಹಳ ಮಹತ್ವದ ಯೋಜನೆ ತಂದಿದ್ದಾರೆ. ಏನದು? ನನ್ನ ಭೂಮಿ ದರಖಾಸ್ತು ಪೋಡಿ ಅಭಿಯಾನ ಅಂತೇಳಿ, ನನ್ನ ಭೂಮಿ ಅಂತೇಳಿ ಕಂದಾಯ ಇಲಾಖೆಯವರು ತಮಗೆ ಗೊತ್ತಿದೆ, ಅದನ್ನು ತಂದಿದ್ರೆ ಈ ನನ್ನ ಭೂಮಿ ಅಡಿಯಲ್ಲಿ ಏನು ಮೂಲ ಮಂಜೂರಾತಿದಾರರಿಗೇನೆ ಮಾಡಿಕೊಡ್ಬೇಕು ಅನ್ನೋ ಈ ಪೋಡಿ ಅಭಿಯಾನವನ್ನು ಮನೆ ಮನೆಗೆ ಪೋಡಿ ಅಂತೇಳಿ ನನ್ನ ಭೂಮಿ ಶೀರ್ಷಿಕೆ ಅಡಿಯಲ್ಲಿ ತಂದ್ರಲ್ಲ ಸರ್, ಈ ವಿಚಾರವಾಗಿ ತಾಲೂಕಿನಲ್ಲಿ ನಿಮ್ಮ ನೇತೃತ್ವದಲ್ಲಿ ಎಷ್ಟು ಜನಕ್ಕೆ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡಿದ್ದಾರೆ ಸರ್? ಎಷ್ಟು ಅರ್ಜಿದಾರರು ಇನ್ನೂ ಲೈನ್ ಸಿಸ್ಟಮ್ ಅಲ್ಲಿ ಇದ್ದಾರೆ ಸರ್?
ಅಲ್ಲಿ 442 ಸರ್ಕಾರಿ ನಂಬರ್ಸ್ ಇತ್ತು. 442ರಲ್ಲಿ ಇವಾಗ 20 ಮಾತ್ರ ನಮ್ಮ ಹತ್ರ ಬಾಕಿ ಇದೆ. 20 ಎಲ್ಲಾನು 1 to 5 ಮಾಡಿ, 1 to 5 ಮಾಡಿ ನಾವು ADLR ಕಳಿಸ್ಬಿಡ್ತೀವಿ ಸರ್.
ಎಲ್ಲ ಕ್ಲಿಯರ್ ಆಗಿದೆ ಸರ್? 1 to 5. ಓಕೆ.
ADLR ಅವರು ದುರಸ್ತಿ ಮಾಡಿ ನಮಗೆ ಕಳಿಸ್ತಾರೆ ಸರ್.
ಹೌದು.
ಆಯ್ತಾ ಸರ್? ಈಗ ನಮ್ದು 20 ಮಾತ್ರ ಬಾಕಿ ಇದೆ. 20 ಯಾವ್ದು ಬಾಕಿ ಇದೆ ಅಂತಂದ್ರೆ, ಕೆಲವೊಂದು 5,000 ಎಕರೆ ಇದೆ. ಅದು 5,000 ಎಕರೆ, 4,500 ಎಕರೆ RTCಲಿ ಇದ್ರೆ, ಅಲ್ಲ, ಆಕಾರ ಬಂದಲ್ಲಿದ್ರೆ RTCನಲ್ಲಿ 8,000 ಓಡ್ತಾ ಇದೆ.
ಓಕೆ.
ಮೀನ್ಸ್ ಡಬ್ಲಿಂಗ್ ಆಗ್ತಾ ಇದೆ.
ಅದೇ ಡಬ್ಲಿಂಗ್
ಅಂತ ಯಾಕಾಗುತ್ತೆ ಅಂತಂದ್ರೆ ನಾನು ಹೇಳಿದೆ, ಫಸ್ಟ್ ನನಗೆ ಮಂಜೂರಾಯಿತು. ನನಗೆ ಮಂಜೂರಾದಾಗ ನಾನೇ ಮಾಡಿದೆ, ಒಂದು 10 ವರ್ಷ ಆದ್ಮೇಲೆ ನಾನು ಬೇರೆಯವರಿಗೆ ಮಾರ್ಬಿಟ್ಟೆ. ಬೇರೆಯವ್ರಿಗೆ ಮಾರಿದಾಗ ಏನಾಯ್ತು, ಅವ್ರ ಹೆಸರು RTC ಓಡ್ತು, ನನ್ನ ಹೆಸರು RTC ಓಡ್ತು. ನನಗೆ ಮಂಜೂರಾಗಿರೋದು 4 ಎಕರೆ, 4 ಎಕರೆ. ಅವಾಗ ಲಾಸ್ಟಿಗೆ ಮಾರಿದಾಗ ಎಷ್ಟಾಯ್ತು, 8 ಎಕರೆ ಆಯ್ತು.
ದರಖಾಸ್ತು ಪರಭಾರೆ ಮಾಡಬಾರ್ದು 15 ವರ್ಷ ಅಂತಿದೆಯಲ್ಲ ಸರ್, ಮಾಡ್ಲಿಕ್ಕಾಗತ್ತಾ?
ಕೆಲವೊಂದು ಕಂಡೀಷನ್ಸ್ಗಳೆಲ್ಲ ಇದಾವೆ ಸರ್ ಅದರಲ್ಲಿ.
ಹೌದು, ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ ಅದು.
ಕೆಲವೊಂದು ಕಂಡೀಷನ್ ಅಲ್ಲ, ಆ ರೀತಿ ಅವರು ನೆಕ್ಸ್ಟು ಸಬ್ ರಿಜಿಸ್ಟ್ರಿಗೆ ಹೋಗಿ ಖಾತೆ ಮಾಡಕ್ ಬಂದಾಗ ನಾವು ಗ್ರಾಂಟ್ ವ್ಯಾಲ್ಯೂಯೇಷನ್ಸ್ ಚೆಕ್ ಮಾಡ್ತೀವಿ. ಆ ರೀತಿ ಏನಾರ ಗ್ರಾಂಟ್ ವ್ಯಾಲ್ಯೂಯೇಷನ್ಸ್ ಏನಾರ ಬಂದ್ರೆ ಅವಾಗ ಖಾತೆ ಮಾಡಕ್ಕಂತೂ ಬರಲ್ಲ ಅದನ್ನ.
ಅಷ್ಟಕ್ಕೂ ಏನಿದು ಪೋಡಿ, ಯಾಕೆ ಅವಶ್ಯಕ? ಪೋಡಿ ಮಾಡಿಸುವುದರಿಂದ ಏನೆಲ್ಲ ಪ್ರಯೋಜನ? ಎಷ್ಟೋ ರೈತರಿಗೆ ಪೋಡಿ ಅಂದ್ರೇನು, ಯಾಕೆ ಅವಶ್ಯಕ ಎಂಬುದರ ಬಗ್ಗೆ ಮಾಹಿತಿ ಇಲ್ಲ. ಅದನ್ನು ಚುಟುಕಾಗಿ ಹೇಳ್ತೀವಿ ನೋಡಿ. ಪೋಡಿ ಅಂದ್ರೆ ಒಂದು ಸರ್ವೆ ನಂಬರ್ನಲ್ಲಿ ಹಲವು ಮಾಲೀಕರಿದ್ರೆ ಆ ಜಮೀನನ್ನ ವಿಭಜಿಸಿ ಪ್ರತಿಯೊಬ್ಬ ಮಾಲೀಕರಿಗೂ ಪ್ರತ್ಯೇಕ ಪಾಲು ಅಥವಾ ಉಪವಿಭಾಗ ಸಂಖ್ಯೆ ಮತ್ತು ಪ್ರತ್ಯೇಕ RTC ನೀಡುವುದು. ಇದು ಭೂ ಮಾಲೀಕತ್ವವನ್ನ ಸ್ಪಷ್ಟಪಡಿಸುತ್ತದೆ, ವಿವಾದಗಳನ್ನ ಕಡಿಮೆ ಮಾಡುತ್ತದೆ ಮತ್ತು ಮಾರಾಟ, ಬ್ಯಾಂಕ್ ಸಾಲ ಅಥವಾ ಸರ್ಕಾರಿ ಸೌಲಭ್ಯ ಪಡೆಯಲು ಅನುವು ಮಾಡಿಕೊಡುತ್ತದೆ. ಜಮೀನು ದುರಸ್ತು ಪೋಡಿ ಮಾಡಿಸಲು ನಡೀತಿದ್ಯಾ ಲಂಚ? ಒಂದು ಪೋಡಿ ಮಾಡಿಸಲು 1ರಿಂದ 1.50 ಲಕ್ಷ ಲಂಚ ಆರೋಪ. ರೈತರ ಜಮೀನುಗಳನ್ನ ದುರಸ್ತು ಪೋಡು ಮಾಡುವ ವೇಳೆ ಕಂದಾಯ ಅಧಿಕಾರಿಗಳು 1ರಿಂದ 1.5 ಲಕ್ಷಕ್ಕೆ ಲಂಚಕ್ಕೆ ಬೇಡಿಕೆ ಇಡುತ್ತಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಇದಕ್ಕೆ ನೀವು ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ತಹಶೀಲ್ದಾರ್ ಅವರನ್ನ ಪ್ರಶ್ನಿಸಿದ್ರು.
ಇದ್ದರು ನನ್ನ ಭೂಮಿಯಲ್ಲಿ ಮನೆ ಮನೆ ಪೋಡಿ ಅಭಿಯಾನದಲ್ಲಿ ದಯಮಾಡಿ ನಮ್ಮ ಅನ್ನದಾತರ ಹತ್ರ ಯಾರೂ ಕೂಡ ಏನು ಅಪೇಕ್ಷೆ ಪಡದೆ ಸರ್ಕಾರದ ನಿಯಮದಂತೆ ಅಥವಾ ಸರ್ಕಾರ ಏನು ಅಧಿಸೂಚನೆ ಹೊರಡಿಸಿದೆ ಅದರಂತೆ ದಯವಿಟ್ಟು ಅವ್ರು ಮಾಡ್ಕೊಡಕ್ಕೆ ಹೇಳಿ ಸರ್.
ಬಡವರು ಇದ್ದಾರೆ, ಅನ್ನದಾತರಿದ್ದಾರೆ, ಅವ್ರ ಹತ್ರ ಯಾರು ಸಹ ಒಂದು ನಯಾ ಪೈಸಾ ಎಕ್ಸ್ಪೆಕ್ಟೇಷನ್ ಮಾಡ್ದೇನೆ ಏನು ಸರ್ಕಾರದಿಂದ ನಮ್ಗೆ ಯೋಜನೆಗಳನ್ನ ಕೊಟ್ಟಿದ್ರೆ ಅದನ್ನ ಮಾಡ್ಕೊಡಿ ಅಂತಾನೆ ನಾವು ಹೇಳ್ಕೊಡ್ತೀವಿ. ಅಕಸ್ಮಾತ್ ಏನಾದ್ರೂ ಯಾವನಾದ್ರೂ ಆ ರೀತಿ ರೈತರ ಹತ್ರ ಬೇಡಿಕೆ ಇಟ್ಟು ಹಣನ ತಗೊಂಡು ಏನಾರ ನನಗೆ ಕಂಪ್ಲೇಂಟ್ ಬಂತು ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾನು ಕ್ರಮ ತಗೊಳ್ತಕ್ಕಂಥದ್ದು ಮೊದಲು ಸಹ ಹೇಳ್ತಾ ಇದ್ದೀನಿ. ಸಭೆ.
ಅದೆಷ್ಟೋ ರೈತರಿಗೆ ಜಮೀನು ದುರಸ್ತು ಅಂದ್ರೇನು ಅಂತ ಗೊತ್ತೇ ಇಲ್ಲ. ಅದನ್ನು ಚುಟುಕಾಗಿ ಹೇಳ್ತೀವಿ ನೋಡಿ. ಜಮೀನು ದುರಸ್ತು ಎನ್ನುವುದು ಸಾಮಾನ್ಯವಾಗಿ ಜಮೀನಿನ ಗಡಿಗಳನ್ನ ಗುರುತಿಸುವ ಅಥವಾ ಹದ್ದುಬಸ್ತು ಮಾಡುವ ಪ್ರಕ್ರಿಯೆ. ಇದು ಭೂಮಾಪಕರ ಸಹಾಯದಿಂದ ಸರ್ವೆ ದಾಖಲೆಗಳ ಆಧಾರದ ಮೇಲೆ ನಿರ್ದಿಷ್ಟ ಜಾಗ ಅಳೆಯಲಾಗುತ್ತೆ. ಜಮೀನಿನ ಗಡಿ ಕಲ್ಲುಗಳು ನಾಶವಾಗಿದ್ದಲ್ಲಿ, ಪಕ್ಕದ ಜಮೀನುದಾರರಿಂದ ಆಕ್ರಮಣದ ಅನುಮಾನ ಬಂದಾಗ ಅಥವಾ ಪಹಣಿಯಲ್ಲಿರುವ ಜಾಗಕ್ಕಿಂತ ಕಡಿಮೆ ಜಾಗವಿದ್ರೆ ಹದ್ದುಬಸ್ತಿಗಾಗಿ ಅರ್ಜಿ ಸಲ್ಲಿಸಬಹುದು. ಇದಕ್ಕೆ ಆಧಾರ್ ಕಾರ್ಡ್ ಮತ್ತು ಇತ್ತೀಚಿನ ಪಹಣಿಯಂತಹ ದಾಖಲೆಗಳು ಬೇಕಾಗುತ್ತವೆ. ಮೂಲ ಕಡತಗಳು ಸುರಕ್ಷಿತವಾಗಿದೆಯಾ ಅಥವಾ ನಾಪತ್ತೆಯಾಗಿದೆಯಾ? ಕಡತಗಳು ಸಿಗದಿದ್ರೆ ರೈತರು ಏನು ಮಾಡಬೇಕು? ಬೇರೆ ದಾರಿ ಇದೆಯಾ?
ಸಾಮಾನ್ಯವಾಗಿ ರೈತರು ಜಮೀನಿಗೆ ಸಂಬಂಧಿಸಿದ ದಾಖಲೆಗಳನ್ನ ಕೇಳಲು ಹೋದ್ರೆ ಅಧಿಕಾರಿಗಳು ದಾಖಲೆಗಳು ಇಲ್ಲ ಎಂಬ ಹಿಂಬರಹ ಬರೆದು ಕಳಿಸುತ್ತಿದ್ದಾರೆ. ಇದನ್ನ ಉದ್ದೇಶಪೂರ್ವಕವಾಗಿಯೇ ಮಾಡುತ್ತಿದ್ದಾರೋ ಅಥವಾ ಬೇರೊಬ್ಬರ ಹಣದ ಆಮಿಷಕ್ಕೆ ಬಲಿಯಾಗಿ ಮಾಡುತ್ತಿದ್ದಾರೋ ಗೊತ್ತಿಲ್ಲ. ಹೀಗಾಗಿ ಇಲ್ಲಿ ಮೂಲ ಕಡತಗಳು ಸುರಕ್ಷಿತವಾಗಿದೆಯಾ ಎಂಬ ಪ್ರಶ್ನೆಯನ್ನ ಚಂದನ್ ಗೌಡ ಅವರು ತಹಶೀಲ್ದಾರ್ ಮುಂದಿಟ್ರು.
ಎಕ್ಸಾಂಪಲ್, ಒಂದು 200 ಇಯರ್ಸ್ ಸಂಬಂಧಪಟ್ಟಂಥದ್ದು ಅಥವಾ 100 ಇಯರ್ಸ್ಗೆ ಸಂಬಂಧಪಟ್ಟಂಥದ್ದು ಮೂಲ ಕಡತಗಳಂತ ತಾವೇನು ಕರಿತೀರಿ, ಅದು ಎಷ್ಟು ವರ್ಷದಿಂದ ನೀವು ಅದನ್ನ ಕಾಪಾಡ್ಕೊಂಡು ಕಾಯ್ಕೊಂಡು ಬಂದಿದ್ದೀರಿ, ಎಷ್ಟು ಲಭ್ಯತೆ ತಮ್ಮಲ್ಲಿದೆ?
ಸರ್, ಒಂದು ಎಷ್ಟು ವರ್ಷ ಅನ್ನೋದಕ್ಕಿಂತ ಈಗ ಎಚ್ ಡಿ ಕೋಟೆ ತಾಲೂಕು ಯಾವಾಗ ಸ್ಥಾಪನೆ ಆಯಿತು ಇಲ್ಲಿ, ಆ ತಾಲೂಕಿಂದ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳೆಲ್ಲ ಇದಾವೆ.
ಇದಾವೆ ಲಭ್ಯತೆ.
ಮೂಲ ಕಡತಗಳು ಇಲ್ಲದಿದ್ರೆ ಗಾಬರಿಯಾಗೋದು ಬೇಡ. ಕೈ ಬರವಣಿಗೆ ಪಹಣಿ ಇದ್ರೆ ಜಮೀನು ದುರಸ್ತಿ ಪಕ್ಕ. ರೈತರಿಗೆ ಅಭಯ ನೀಡಿದ ತಹಶೀಲ್ದಾರ್ ಶ್ರೀನಿವಾಸ್. ಮೂಲ ಕಡತಗಳು ನಾಪತ್ತೆಯಾಗಿದ್ರೆ ರೈತರು ಭಯಪಡುವ ಅವಶ್ಯಕತೆ ಇಲ್ಲ. ಜಮೀನು ದುರಸ್ತು ಮಾಡುವಾಗ ಕೈ ಬರವಣಿಗೆ ಆರ್ಟಿಸಿ ಕೊಟ್ರೆ ಎಸಿ ಅವರ ಮೂಲಕ ಜಿಲ್ಲಾಧಿಕಾರಿಗೆ ಕಳುಹಿಸಿ ಅವರಿಂದ ಅನುಮೋದನೆ ಪಡೆದು ಮಾಡಿಕೊಡಲಾಗುವುದು ಅಂತ ತಹಶೀಲ್ದಾರ್ ರೈತರಿಗೆ ಭರವಸೆ ನೀಡಿದ್ರು.
ಎರಡನೇ ಪಾಯಿಂಟು, ದುರಸ್ತಿ ಮಾಡುವ ಸಂದರ್ಭದಲ್ಲಿ ಅಕಸ್ಮಾತ್ ಏನಾದ್ರೂ ಅವರಿಗೆ ಡಾಕ್ಯುಮೆಂಟ್ಸ್ಗಳು ಸಿಕ್ಕಿಲ್ಲ ಅಂತಂದಾಗ ಮಿನಿಮಮ್ ಡಾಕ್ಯುಮೆಂಟ್ಸ್ ಅಟ್ಲೀಸ್ಟ್ ಅವನ ಹತ್ರ ಕೈ ಬರವಣಿಗೆ RTC ಅಥವಾ 5 and 6 ಅವು ಸಿಕ್ಕಿದ್ರೆ ಸಾಕು ನಮಗೆ. ಅಂದ್ರೆ ಇವ್ರಿಗೆ ಮಂಜೂರಾಗಿದೆ ಅಂತಕ್ಕಂಥದ್ದು ಏನಾದ್ರು ಒಂದು ನಮಗೆ ಸುಳಿವು ಸಿಕ್ಕಿದ್ರೆ ನಾವೇನ್ ಮಾಡ್ತೀವಿ, ಗೈರು ವಿಲೆ ಕಡತ ಅಂತ ಹೇಳ್ಬಿಟ್ಟು ಮಾನ್ಯ AC ಅವರ ಮುಖಾಂತರ DC ಅವರಿಗೆ ಕಳಿಸಿ, DC ಅವರ ಅಧ್ಯಕ್ಷತೆಯಲ್ಲಿ ಅದನ್ನ ಅನುಮೋದನೆ ತಕೊಂಡು ಅವ್ರಿಗೂ ಸಹ ನಾವು ದುರಸ್ತಿ ಪೋಡಿ ಮಾಡುವಂತ ವ್ಯವಸ್ಥೆನ ಸಹ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರು ಗಾಬರಿ ಆಗೋದ್ ಬೇಡ, ನನಗೆ ಡಾಕ್ಯುಮೆಂಟ್ ಸಿಕ್ಲಿಲ್ಲ ಅಂತ ಅಂದ್ಬಿಟ್ಟು ಗಾಬರಿ ಆಗೋದೇನ್ ಬೇಡ. ಖಂಡಿತವಾಗ್ಲೂ ಸಹ ಮಿನಿಮಮ್ ಡಾಕ್ಯುಮೆಂಟ್ ಸಿಕ್ಕಿದ್ರೆ ನಾವು ಗೈರು ವಿಲೆ ಕಡತ ಮಾಡಿ ಅವ್ರಿಗೆ ದುರಸ್ತಿ ಮಾಡುವ ಕೆಲಸಗಳನ್ನ ನಾವು ಮಾಡ್ಕೊಡ್ತೀವಿ ಸರ್.
ಇನ್ನು ಇದೇ ವೇಳೆ ಚಂದನ್ ಗೌಡ ಅವರು ಕಂದಾಯ ಗ್ರಾಮ, ಬೆಳೆ ಪರಿಹಾರ ವಿಳಂಬ ಸೇರಿದಂತೆ ರೈತರ ಸಮಸ್ಯೆಗಳನ್ನ ತಹಶೀಲ್ದಾರ್ ಮುಂದೆ ಬಿಚ್ಚಿಟ್ರು.
ನಮ್ಮ ಫಾರೆಸ್ಟ್ ಅಕ್ಕಪಕ್ಕದಲ್ಲಿ ಏನೀಗ ಅರಣ್ಯದ ಅಂಚಿನಲ್ಲಿ ವಾಸ ಮಾಡ್ತಿರತಕ್ಕಂಥ ಈ ಕಾಡು ಮತ್ತೆ ಮಾನವನ ಸಂಘರ್ಷ ಏನು ದಿನನಿತ್ಯ ನಡೀತಾ ಇದೆ, ಅದರಲ್ಲಿ ಬೆಳೆ ನಷ್ಟ ಅಥವಾ ಪ್ರಕೃತಿ ವಿಕೋಪದಿಂದ ಆದಂಥವ್ರಿಗೆ ಈಗ ನೀವು ಆ್ಯಕ್ಚುಲಿ 24-25 ಮಾಡಿಸ್ಕೊಟ್ರಿ, ನಾನು ನಿಮ್ಮ ಹತ್ರ ಮಾತಾಡಿದೆ. ಈ ಸಾಲಿನಲ್ಲಿ ಇನ್ನೂ ರಿಲೀಸ್ ಆಗಿಲ್ವ ಫಂಡ್ ಅದು?
ಇಲ್ಲ, ಸಾಲು ಅಂತ ಬರಲ್ಲ ಅದು. ಕಲಾಮಿಟೀಸ್ ಯಾವಾಗ ಬರ್ಬೋದು, ವರ್ಷ ಪೂರ್ತಿ ಅದು. ಇವಾಗ ಮಳೆ ಬಂದು ಬೆಳೆ ಹಾನಿ ಆದ್ರೆ ಇವಾಗಲೇ ವೆರಿಫಿಕೇಶನ್ ತಗೊಂಡು ಎಷ್ಟು ಅವರಿಗೆ ಬೆಳೆ ಹಾನಿ ಆಗಿದೆ ಅದನ್ನ ನಾವು ರಿಪೋರ್ಟ್ ಮಾಡ್ತೀವಿ. ರಿಪೋರ್ಟ್ ಮಾಡಿ ಅಪ್ರೂವಲ್ ಆದ ತಕ್ಷಣ ಅದನ್ನ ಆನ್ಲೈನ್ ಮುಖಾಂತರನೇ ಮಾಡ್ತೀವಿ. ಯಾವುದು ನಮ್ಮ ಹತ್ರ ಪೆಂಡಿಂಗ್ ಇಟ್ಕೊಳ್ಳೋಕೆ ಹೋಗಲ್ಲ ಅದನ್ನ.
ಪ್ರತಿಯೊಂದಕ್ಕೂ ಸಕಾರಾತ್ಮಕವಾಗಿ ಸ್ಪಂದಿಸಿದ ತಹಶೀಲ್ದಾರ್ ಶ್ರೀನಿವಾಸ್ ರೈತರ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವ ವಿಶ್ವಾಸ ನೀಡಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ತಾಲೂಕು ಅಧ್ಯಕ್ಷರಾದ ಉಮೇಶ್ ಹೈರಿಗಿ, ಲೋಕೇಶ್, ಸಮಂತ್ ಸೇರಿದಂತೆ ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲೆ ಮತ್ತು ತಾಲೂಕು ಪದಾಧಿಕಾರಿಗಳು, ರೈತ ಮುಖಂಡರು ಇದ್ರು. ಹೆಚ್ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.